ಆ ದೇವರು ಎಲ್ಲರಲ್ಲಿ ಆತ್ಮದಲ್ಲಿ ಅದಾನ, ಮಾಡಬೇಕನ್ನುವಂಥ ಭಾವ ಬರಬೇಕು. ಈಗ ಈ ಹಣ್ಣಿನಾಗ ರಸ ಅದ, ಅದು ಹಣ್ಣು ರಸ ತಿಂದ್ರೆ ಗೊತ್ತಾಗ್ತದ, ಅದು ತಿನ್ಬೇಕದ. ಮನ ಸುಮ್ಮನೆ ಹಣ್ಣು ರಸ ಅದ, ಚಲೋ ಅದ, ಸಿಹಿ ಅದ, ರುಚಿ ಅದ, ಸ್ವಾದ ಅದ ಅನ್ಕೋತ ಕೂತೇವಂದ್ರೆ ಗೊತ್ತಾಗಂಗಿಲ್ಲ ಅದು. ಹಂಗೆ ನಿಮ್ಮ ಹೃದಯದೊಳಗೆ ಭಕ್ತಿ ಅದ, ಶ್ರದ್ಧೆ ಅದ, ನಿಷ್ಠೆ ಅದ, ಭಾವ ಅದ, ಕೊಡ್ಬೇಕನ್ನೋ ನಿಷ್ಠೆ ಇದ್ರೂ ಕೂಡ ಕೊಡುವಂಗೆ ಮಾಡೋದಕ್ಕೆ ಯಲ್ಲಪ್ಪ ಮಹಾರಾಜರ ಪುರಾಣ ಹಚ್ಚಿದ್ದು. ಈಗ ಪುರಾಣದ ಉದ್ದೇಶ ಅಂದ್ರೆ ಮಹಾತ್ಮರು ಯಲ್ಲಪ್ಪ ಮಹಾರಾಜರು ಸಂಸಾರದೊಳಗಿದ್ದೇ ಪಾರಮಾರ್ಥ ಗೆದ್ರು, ಸಿದ್ದಪ್ಪ ಮಹಾರಾಜರ ಶಿಷ್ಯನಾಗಿ. ಈಗ ಶಿಷ್ಯ ಶಿಷ್ಯರು ಹೆಂಗಾಗಿರ್ತಾನಂದ್ರೆ ಶಿಷ್ಯಗಳಾಗಿರ್ತಾವ, ಬಾಟ್ಲಿ ಶಿಷ್ಯರಾಗ್ಯಾರ ಭಾಳ ಮಂದಿ. ಶಿಷ್ಯ ಅಂದ್ರೆ ಹೆಂಗಿರ್ಬೇಕು, ಗುರು ಅಂದ್ರೆ ಹೆಂಗಿರ್ಬೇಕು? ತಥಾ ರಾಜ ಯಥಾ ಪ್ರಜಾ ಅಂತ ಗುರುವಿನ ತಕ್ಕಂತೆ ಶಿಷ್ಯನಾಗಬೇಕು. ಯಲ್ಲಪ್ಪ ಮಹಾರಾಜ ಹೆಂಗಿದ್ದ ಅಂದ್ರೆ ಸಿದ್ದಪ್ಪ ಮಹಾರಾಜನ ಪಕ್ಕಾ ಶಿಷ್ಯ ಇದ್ದ. ಕಡಕೋಳ ಮಡಿವಾಳಪ್ಪನ ಶಿಷ್ಯರು ಭಾಳ ಮಂದಿ ಆಗಿ ಹೋಗ್ಯಾರ. ಭಾಳ ಮಂದಿ ಶಿಷ್ಯರು, ಅವ ಭಾಳ ಮಂದಿ ಮಾಡ್ಕೊಂಡಿಲ್ಲ ಮಡಿವಾಳಪ್ಪ, ಭಾಳ ಹುಷಾರಿದ್ದವ. ಈ ಖಾಲಿ ಪೀಲಿ ಮಂದಿ ಮಾಡ್ಕೊಂಡೇ ಇಲ್ಲವ, ಹೊಟ್ಟೆ ಹಚ್ಕೊಂಡೇ ಇಲ್ಲವ. ಎಷ್ಟು ಸರ್ವಶ್ರೇಷ್ಠ ಶಿಷ್ಯರು ಮಾಡ್ಯಾನ ಅಷ್ಟು ಮಂದಿ ಅಗ್ರಗಣ್ಯರು ಯಾರು ಅವರು. ನಲವತ್ನಾಲ್ಕು ಮಂದಿ ಶಿಷ್ಯರು ಮಾಡ್ಕೊಂಡಾನ ಮಡಿವಾಳಪ್ಪನವರು. ಒಂದು ತೊಡೆ ಮಂದಿ ಹೆಸರು ಅವರೆಲ್ಲ ಪದಗಳು ಗಿದಗಳು ಬರ್ದಿಲ್ಲ ಅವರು, ಆದ್ರೆ ಕೀರ್ತಿವಂತರಾಗಿ ಹೋಗ್ಯಾರ ಅವರು. ದಾನ ಧರ್ಮ ಪರೋಪಕಾರ ಪುಣ್ಯದ ಕೆಲಸ, ಮಠ ಕಟ್ಸ್ಯಾರ, ಜಮೀನು ಕೊಟ್ಟಾರ, ಎಷ್ಟೋ ಎಲ್ಲ ಮಠಕ್ಕೆ ದಾಸೋಹ ಕೊಟ್ಟಾರ, ನಡ್ಸ್ಕೊಂಡು ಹೋದಂಥವ್ರು. ಅವ್ರ ಹೆಸರು ನಲ್ವತ್ನಾಲ್ಕು ಮಂದಿ ಶಿಷ್ಯರಾಗ ಒಂದು ನಾ ಎಂಟತ್ತು ಮಂದಿ ಶಿಷ್ಯರ ಹೆಸರು ನಮ್ಗೆ ಗೊತ್ತದ. ಆ ಶಿಷ್ಯರು ಹೆಂಗಿರ್ಬೇಕು ಅಂದ್ರೆ ಗುರುವಿನ ಆಣತಿ ಹೆಂಗೆ ಇರಬೇಕು, ಗುರು ಹೇಳಿದ ಮಾತು ಚಾಚು ತಪ್ಪದೇ ಇರಬೇಕು. ಅತ್ತಿ ಹೇಳ್ದಂಗೆ ಸೊಸಿ ಕೇಳಿಲ್ಲ ಅಂದ್ರೆ ಅತ್ತಿನೂ ಅಲ್ಲ ಸೊಸಿನೂ ಅಲ್ಲ. ತಂದೆ ಹೇಳ್ದಂಗೆ ಮಗ ಕೇಳಿಲ್ಲ ಅಂದ್ರೆ ಮಗನೂ ಅಲ್ಲ ತಂದಿನೂ ಅಲ್ಲ. ಆ ಭಾವ ಯಾವಾಗ ಚಂದ ಇರ್ತದ ಅದು ಸಂಸಾರ ಭಾಳ ಚಂದ ನಡೀತದೆ, ಏನು ಕೊರತೆ ಆಗಂಗಿಲ್ಲ. ತಂದೆ ಹೇಳ್ದಂಗೆ ಮಕ್ಕಳು ಕೇಳ್ಕೊಂಡು, ಅತ್ತೆ ಹೇಳ್ದಂಗೆ ಸೊಸಿ ಕೇಳ್ಕೊಂಡು, ಸೊಸಿ ನಾಯಕ್ ಕೇಳಿ ನಾ ಮನೆ ಮಾಲಕ್ ತಾಲಕ್ ಬಂದೀನಿ ಅಂಥೇಳಿ ಎಡವಟ್ಟು ಆತು ಅಂದ್ರೆ ಸಂಸಾರ ಮೂಬ ಮೂರ ಬಟ್ಟೆ ಆಯಿತು.
ನಾನು ಒಂದಿನ ಅತ್ತಿ ಆತೀನಿ ಅಂತ ಕಲ್ಪನೆ ಒಳಗೆ ಇಟ್ಕೊಂಡು ಚಂದ ಮಾಡಿದೆ ಅಂದ್ರೆ ಸಂಸಾರ ಭಾಳ ಚಂದ ನಡೀತದ, ಏನೂ ಗದ್ದಲಾಗಂಗಿಲ್ಲ ಅದು. ನಾನು ಅತ್ತಿ ಜಾಗ ನಾ ತುಂಬಲಕ್ಕೆ ಬಂದೀನಿ, ನಾನು ಒಂದಿನ ಅತ್ತಿ ಆಗ್ತೀನಿ, ನನ್ನ ಮಕ್ಕಳು ಅದನ್ನು ಸೊಸಿ ಆತಾಳ ಅಂತ ಭಾವನೆಗಳು ಯಾವಾಗ ಬರ್ತದ ಅವಾಗ ಸಂಸಾರ ಏನೇನೂ ಆಗಂಗಿಲ್ಲ. ಯಾವಾಗ ಎಡವಟ್ಟಾಗ್ತದ ಅಂದ್ರೆ ತದ್ವಿರುದ್ಧ ನಡೀತು ಅಂದ್ರೆ ಆ ಸಂಸಾರ ಚಂದ ಆಗಂಗಿಲ್ಲ. ಹಂಗೆ ಗುರು ಹೇಳಿದಂಗೆ ಶಿಷ್ಯ ನಡ್ಕೊಂಡು ಹೋದ ಅಂದ್ರೆ ಅದು ಇತಿಹಾಸ ಪುರುಷ ಆಗ್ತಾನ. ಯಲ್ಲಪ್ಪ ಮಹಾರಾಜರು ಎಷ್ಟು ಕಷ್ಟ ಉಂಡ್ರು, ಒಂದು ವೈರಾಗ್ಯ ಬತ್ತವ್ರಿಗೆ. ಅವ್ರ ಜೀವನದೊಳಗೆ ವೈರಾಗ್ಯ ಮನುಷ್ಯನಿಗೆ ಬತ್ತು ಅಂದ್ರೆ ಎಲ್ಲ ಸರ್ವತ್ಯಾಗ ಮಾಡ್ತಾನ. ಮನುಷ್ಯನಲ್ಲಿ ನೋಡು, ನಿಮ್ಮ ಬಲ್ಲಿ ವೈರಾಗ್ಯ ಬತ್ತು ಅಂದ್ರೆ ನೀವು ಜೀವನ ತ್ಯಾಗ ಮಾಡ್ತೀರಿ. ಎಷ್ಟೋ ಮಂದಿ ತಪ್ಪು ಗ್ರಹಿಕೆಯನ್ನ, ತಪ್ಪು ತಿಳುವಳಿಕೆಯಿಂದ ಎಷ್ಟೋ ಮಂದಿ ಪ್ರಾಣ ಕಳ್ಕೊತಾರೆ. ಅದನ್ನ ಪರಿಶೀಲಿಸ್ಬೇಕು, ಮತ್ತೆ ನಾವು ಅವಲೋಕನ ಮಾಡ್ಬೇಕು, ನಾವು ಮತ್ತೆ ಹೊಳ್ಳಿ ಹೊಳ್ಳಿ ವಿಚಾರ ಮಾಡಬೇಕು. ಅದು ಅವಾಗ ನಮಗೆ ಅನುಭವ ಬರ್ತದೆ. ಒಮ್ಮೆನೇ ದಿಢೀರ್ನೆ ಹೋಗಿ ಬಾಯಿ ಹಾರಿದಿವಿ ಅಂದ್ರೆ ತಿಳುವಳಿಕೆಯಿಂದ ಜೀವನ ಮಾಡಬೇಕು. ಇದು ಮನುಷ್ಯ ಜನ್ಮ ಮತ್ತೆ ಹುಟ್ಟಂಗಿಲ್ಲ, ಇದೇನು ಸುಮ್ಮನೆ ಬಂದಿಲ್ಲ. ಮಡಿವಾಳಪ್ಪನವರು ತಿಳಿಯೋ ಬೇಗನೆ ಕಳೆಯ ಬೇಡಿದನು ಈ ಜನ್ಮ ಹದನು ಅಂತ ಮಡಿವಾಳಪ್ಪ. ಮಡಿವಾಳಪ್ಪನವರಂದ್ರು ತಿಳಿಯೋ ಬೇಗನೆ ಕಳೆಯ ಬೇಡಿದನು ಈ ಜನ್ಮ ಹದನು, ಈ ಜನ್ಮವನ್ನು ಹದ ಮಾಡಪ್ಪ ಅಂದವ. ಸುಮ್ಮನೆ ನಾವು ಮಾಡ್ಲಕತ್ತೀವ್ರಿ, ಭಾಳ ಹದ ಮಾಡೀವಿ. ಹೆಂಗೆ ಹದ ಮಾಡೀರಿ ಅಂದ್ರೆ ಸಂಸಾರದ ಹದ ಮಾಡೀರಿ ನೀವು, ಅಧ್ಯಾತ್ಮದ ಹದ ಮಾಡಿಲ್ಲ ನೀವು. ಬರೀ ಏ ಮುತ್ತೇರೆ ನಾವು ಭಾರಿ ಮಾಡೀವ್ರಿ, ಏನು ಮಾಡಿಯಪ್ಪ? ನಾವು ಭಾರಿ ಮಾಡೀವ್ರಿ, ಒಂದು ಮನೆ ಕಟ್ಟೀವಿ, ಮತ್ತೇನು ಮಾಡಿದ್ವಿ? ಭಾಳ ಆದ್ರೆ ಒಂದು ಒಂದು ಹತ್ತು ಎಕರೆ ಹೊಲ ತೊಗೊಂಡಿದ್ವಿ, ಮತ್ತೇನು ಮಾಡಿದಿ? ಏ ಇಲ್ರಿ ಮುತ್ತೇರೆ, ನಾವು ಒಂದು ನಾಲ್ಕು ಮಕ್ಕಳು ಹಡ್ದೀನಿ. ಹಾಂ, ನೀನು ಹಡ್ದಿದ್ ಮಕ್ಕಳು, ಹೌದು. ಮತ್ತೇನು ಮಾಡಿದಿ? ನೌಕರಿ ತೊಗೊಂಡಿನಿ. ಆ ನೌಕರಿ ತೊಗೊಂಡಿದ್ದಿ. ಮತ್ತೇನು ಮಾಡಿದಿ? ಮಾಡಿದೇನು? ಇವು ಕರೆ ಅವನು ಇಲ್ಲ. ಮಕ್ಕಳು ಕರೆ ಇದ್ದನಂದ್ರೆ ನಿನ್ಗೆ ಯಾಕೆ ಹೊರಗೆ ಹಾಕ್ತಾರೆ? ಯಾಕೆ ಹೊರಗೆ ಹಾಕ್ತಾರೆ ಮಕ್ಕಳು? ನಿನ್ನ ಸೊಸಿ ಮಕ್ಕಳು ನನ್ನವರೇ ಇದ್ರಂದ್ರೆ ನಿನ್ನ ಮನೆಯಿಂದ ಹಂಚ್ಕೊಂಡ್ಬಿಡ್ತಾರೆ, ಹೊರಗೆ ನಡೀನಿ ಅಂತಾರೆ. ಯಾವುದು ಕರೆ ಅಲ್ಲ, ಸಂಪತ್ತು ಕರೆ ಅಲ್ಲ, ಆಸ್ತಿ ಕರೆ ಅಲ್ಲ, ಮಕ್ಕಳು ಕರೆ ಅಲ್ಲ. ತನ್ನ ತಾನು ತಿಳಿದ ಮೇಲೆ ಇನ್ನೇನು ಇನ್ನೇನು ಅಂತ ಮಡಿವಾಳಪ್ಪ ಹೇಳಲ್ಲ. ನಿನ್ನ ನೀ ಯಾವಾಗ ತಿಳ್ಕೊತಿದಿ ಅವಾಗೇ ಅನುಭವ ಆಗ್ತದೆ. ಯಾವಾಗ ನಿನ್ನ ನೀ ತಿಳ್ಕೊಂಡಿ ಅಂದ್ರೆ ಯಾವ ಅವಶ್ಯಕತೆನೂ ಇಲ್ಲ. ಸಂಸಾರ ಹೆಂಗ್ರಿ, ಹೆಂಗೆ ಮಾಡ್ಬೇಕು ಮುತ್ತೇರ, ನೀವೆಲ್ಲ ಹೇಳಿದ್ರೆ ಇದೆಲ್ಲ ನಡಿಬೇಕಲ್ಲ. ಸಂಸಾರ ಮಾಡು ನೀ. ಶರಣಬಸಪ್ಪ ಸಂಸಾರ ಮಾಡಿಲ್ಲ, ಶ ಯಲ್ಲಪ್ಪ ಮಹಾರಾಜ ಸಂಸಾರ ಮಾಡಿಲ್ಲ. ಬಸವಾದಿ ಶರಣ ಬಸವಣ್ಣ ಎರಡು ಹೆಂಡ್ರನಾಗಿದ್ದ. ನೀಲಾಂಬಿಕೆ, ಗಂಗಾಂಬಿಕೆ ಇಬ್ರು ಇಬ್ರು ಸತಿಪತಿಗಳು ಇಬ್ರಿದ್ರು ಅವ್ರಿಗೆ ಸಂಸಾರ ಮಾಡಿಲ್ಲ. ಏಳು ಮಂದಿ ಸಪ್ತ ಋಷಿಗಳು ಸಂಸಾರ ಮಾಡ್ಯಾರ. ಎಲ್ಲರ ಸಂಸಾರದಾಗಿದ್ದೇ ಪಾರಮಾರ್ಥವನ್ನು ಗೆದ್ರು. ಅವ್ರು ಕುಂಬಾರ ಹುಳ ಇದ್ದಂಗಿದ್ರು, ಅವ್ರು ಹಚ್ಕೊಂಡಿಲ್ಲ ಸಂಸಾರ, ಭಯಂಕರ ಹಚ್ಕೊಂಡಿಲ್ಲ. ಒಬ್ಬೊಬ್ರು ಒಂದು ಏನಾರ ಇತ್ತು ಅಂದ್ರೆ ತಲೆ ಕಟ್ಸ್ಕೊಂಡ್ಬಿಡ್ತಾರ ಅವ್ರು. ಸಂಸಾರದಾಗ ಏನು ಇಷ್ಟು ತಲೆ ಕಟ್ಟು ಊರೂರು ಮಠ ಮಠ ದೇವ್ರು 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 ಹೇಳೋರ್ ಬಲ್ಲಿ ಒಬ್ರು ಸಾಲಲ್ಲ. ಹೋಗದೆ ಹೋಗದೆ ನಿಂಬಿಕಾಯಿ ಮದ್ದಸ್ಕೊಂಡ್ ಬರೋದೇ ಬರೋದೇ ಇಳಿಸದೆ ಮನೆ ಕಟ್ಟದೆ ಯಾವಾಗ ಶುದ್ಧ ಆಗ್ತದೆ ಮನೆ? ನಮ್ಮ ಪರಿವರ್ತನೆ, ನಮ್ಮ ಮನಸ್ಸು ಶುದ್ಧ ಆಗಲಿಲ್ಲ ಅಂದ್ರೆ ಏಸು ನಿಂಬಿಕಾಯಿ ಕಟ್ಟಿದ್ರೆ ಏನು, ಏಸು ತೆಂಗಿನಕಾಯಿ ಕಟ್ಟಿದ್ರೆ ಏನೇ ಆಗ್ತದ ಮನೆಗೆ? ಮನೆಯಾಗ ಎಷ್ಟು ಮಂದಿ ಸಂಸಾರ ಮಾಡಿ ಹೋಗ್ಯಾರ ಅದ್ರಾಗ, ಅದೇ ಮನೆಯಾಗೆ ಇದ್ದು ಹೋಗ್ಯಾರ, ಅದೇ ಮನೆಗೆ ಚಲೋ ಆಗಿ ಹೋಗ್ಯಾರ, ಹೌದು ಅನ್ಸ್ಕೊಂಡಾರ, ಎಲ್ಲ ಬೆಳೆದಾರ, ಸೊ ಊರಾಗ ಎಲ್ಲ ಕೀರ್ತಿವಂತರಾಗಿ ಬೆಳಗ್ಗೆ ಹೋಗ್ಯಾರ. ಅದು ಮನೆ ಸದ್ದು ನಿನಗೆ ಬರೀ ನಿಂಬಿಕಾಯಿ ತೆಂಗಿನಕಾಯಿ ಕಟ್ಟಿಸ್ಕೊಳಕತ್ತಿದಿ. ನಮ್ಮ ಮನಸ್ಸು ಹಂಗಾಗ್ಯದ, ಹೊಲಸಾಗ್ಯದ ಮನಸ್ಸು. ಹೊಲಸು ಮಾಡಿಕೊಂಡು ಮನಸ್ಸನ್ನು ಸ್ವಚ್ಛ ಮಾಡೋದೇ ಪುರಾಣದ ಉದ್ದೇಶ. ಈ ಪುರಾಣ ಶಾಸ್ತ್ರಗಳು ಭಾಳ ಚಂದ ಹೇಳಿದ್ರು. ಎಲ್ಲ ಮಹಾರಾಜಂದು ಒಂದೇ ಅಲ್ಲ, ಎಲ್ಲ ಮಹಾತ್ಮರ ವಿಚಾರಗಳನ್ನು ನಿಮ್ಮ ತಲೆಯಾಗ ತುಂಬ್ಯಾರ. ಇದು ತಲೆಯಾಗಿದ್ದು ಕಾಯಂ ತುಂಬ್ಕೊಂಡ್ರಿ ಅಂದ್ರೆ ಚಂದ ಇರ್ತೀರಿ ನೀವು. ಮತ್ತೊಂದು ಏನಾರ ತುಂಬ್ಕೊಂಡ್ರಲ್ಲ, ಬೇರೆಯವ್ರ ವಿಷಯ ತುಂಬ್ಕೊಂಡ್ರಲ್ಲ, ನಿಮ್ಮ ತಲೆ ಹೊಲಸಾಯ್ತು. ಮತ್ತು ಹೊಲಸಾಯ್ತು ಅಂದ್ಗಳೇನೆ ಶಾಂಪು ಹಚ್ಕೊಂಡು ತೊಳ್ಕೊಂಡಿರಿ, ಸ್ವಚ್ಛಗೆ ನಾಲ್ಕು ಕೊಡ ನೀರು ಹಾಕೊಂಡು ಹೋಗಂಗಿಲ್ಲ ಅದು. ಇಂಥ ಮಹಾತ್ಮರ ಚರಿತ್ರೆ, ಪುರಾಣ, ಪುಣ್ಯಕಥೆ, ಮಹಾತ್ಮರ ದರ್ಶನ ಮಾಡೋದ್ರಿಂದ ಮನಸ್ಸು ಸ್ವಚ್ಛ ಇರ್ತದೆ, ಸ್ವಚ್ಛ ಆಗ್ತದೆ. ನಾವು ಅಂತೀರಿ ನೋಡು, ದೇವರಿಗೆ ಹಲವಾರು ಮಠಗಳಿಗೆ ಹೋಗ್ತೀರಿ, ದೇವಸ್ಥಾನಕ್ಕೆ ಹೋಗ್ತೀರಿ, ಯಾಕೆ ಹೋಗ್ತೀರಿ, ಏನು ಕಾರಣ ಹೋಗ್ತೀರಿ, ಯಾಕೆ ಹೋಗಿದ್ದೇವ, ಏನು ರೀ ಮನ್ಯಾಗ ಬ್ಯಾಸರಾಗಿ ಎಲ್ಲ ಸಂಸಾರ ಅಲ್ಲಿ ಒಲ್ಲೆ ಆಗ್ಯದ, ಸುಮ್ಮನೆ ದೇವ್ರ ಗುಡಿಗೆ ಹೋದ್ರೆ ಚಲೋ ಆತೀವಿ ಅಂದ್ರೆ ಅಂತ ಮನಸ್ಸು ಮಾಡ್ಕೊಂಡು ಹೋಗ್ತೀರಿ. ಅಲ್ಲಾರು ಸ್ವಚ್ಛ ನಿವಂತ ಇರಂಗಿಲ್ಲ. ನಿವಂತಿದ್ರಿ ಅಂದ್ರೆ ಆರಾಮ ಇರ್ತೀರಿ. ಎಲ್ಲಿ ಹೋದ್ರೆ ಎಲ್ಲಮ್ಮನ ಗುಡಿಗೆ ಬಂದು ಒಂದು ತಾಸು ಮುಂಜಾನೆ ಬಂದು ಒಂದಿಷ್ಟು ನಮಸ್ಕಾರ ಮಾಡಿ ಒಂದಿಷ್ಟು ಒಂದು ನಿಮಿಷ ಕುಂತು ನಮ್ಮದೆಲ್ಲ ಮನಸ್ಸು ಹರ್ಕೊ ಹಗರ್ ಮಾಡ್ಕೊಂಡೇವಂದ್ರೆ ಅವತ್ತಿಂದ ಮಾಡಿದ ಪಾಪ, ಅವತ್ತಿನ ಮಾಡಿದ ಕರ್ಮ, ಅವು ನಾವು ಯಾವ ಕೆಟ್ಟ ವಿಚಾರಗಳು ಎಲ್ಲ ಹೋತಾವ. ಮತ್ತು ಸರಳವಾದ ಸಂಸಾರ ಮಾಡ್ಕೊಂತ ಇರಬೇಕು. ಸಂಸಾರ ಮಾಡಬಾರ್ದಂತ ಏನು ಹೇಳಿಲ್ಲ ಮಡಿವಾಳಪ್ಪ ಅಂದಾನ, ಜ್ಞಾನದಿಂದ ಶಿವ ಧ್ಯಾನವು ಮಾಡೋಣ, ಕೇಳೋ ಜಾಣ ಜ್ಞಾನದಿಂದ ಶಿವ ಧ್ಯಾನವು ಮಾಡೋಣ. ಎಷ್ಟು ಚಂದ ಹೇಳ್ದವ, ಭಾಳ ಚಂದ ಹೇಳ್ದ. ಅತ್ತಿ ಮಾವಾಗ ಮರ್ಯಾದೆ ಮಾಡು, ಹೆತ್ತ ತಾಯಿ ತಂದೆ ಪೂಜೆಯ ಮಾಡು, ಎಂಟೆಂಟು ದಿನಕ್ಕೊಮ್ಮೆ ಸಂತಿಯ ಮಾಡು, ನಾಡೆಯ ನೋಡಿ ವೈದ್ಯವು ಮಾಡೋಣ.
ಎಷ್ಟು ಚಂದ ಧಾರ್ಮಿಕವಾದಂಥ ಭಾವವನ್ನು ಮಡಿವಾಳಪ್ಪನವ್ರು ಒಳಗೆ ತುಂಬಿದರು. ನೀವು ಮಾಡಬೇಡಂತ, ಸಂಸಾರ ಮಾಡಬೇಡ ಅಂತ ಹೇಳಿಲ್ಲ ಅವರು. ಪ್ರಪಂಚದಾಗಿದ್ದೇ ನೀವು ಮಾಡ್ಕೊಂಡು ಹೋಗುವಂಥ ಉದ್ದೇಶ ಇಷ್ಟೇ. ಯಲ್ಲಪ್ಪ ಮಹಾರಾಜ್ ಹೆಂಗೆ ತ್ಯಾಗ ಮಾಡ್ದ. ನಿಜಗುಣ ಶಿವಯೋಗಿ ರಾಜ ಅವ. ರಾತ್ರಿ ಹನ್ನೆರಡು ಗಂಟೆಗೆ ಎದ್ದು ಹೋಗ್ಯಾನವ. ಸಿಂಹಾಸನ ಮೇಲೆ ಕುಂತಾವ, ಬಂಗಾರ ಸಿಂಹಾಸನ ಮೇಲೆ ಕುಂತಾವ, ಸುಪ್ಪತ್ತಿಗೆಯೊಳಗಿದ್ದಾವ, ರಾಜ ಅನ್ಸ್ಕೊಂಡವ ಬಿಟ್ಟು ಹೋದ. ನಮ್ದೇನ್ರಿ ಗುಡಿಸಲ್ ಮನಿ, ನಮ್ಮ ಗುಡಿಸಲ್ ಮನಿ ನಮ್ದೇನು ಅಂತ ಅರಮನೆ ಬಿಟ್ಟು ಹೋಗಿ ಶಂಭುಲಿಂಗ ಬೆಟ್ಟದೊಳಗೆ ತಪಸ್ಸು ಮಾಡಿ ಮಹಾತ್ಮ ಅನ್ಸ್ಕೊಂಡ, ಯೋಗಿ ಅನ್ಸ್ಕೊಂಡ, ಶಿವಯೋಗಿ ಅನ್ಸ್ಕೊಂಡ. ನಮ್ಮ ಸಂಸಾರ ಮನೆಯಂದು ಬಿಟ್ಟು ಹೊರಗೆ ಬರಲಾಗಿ ನಾವು. ನ ಮಡಿವಾಳಪ್ಪ ಅಂದ, ಬಂದಿಕಾನಿ ಮನೆ ಬಿಟ್ಟು ಬರಲಿಲ್ಲಾಗ ನೀ ಇರ್ಲಿಲ್ಲಾಗ, ಬಂದಿಕಾನಿ ಮನೆ ಬಿಟ್ಟು ಬರ್ಲಿಲ್ಲಾಗ ನೀ ಇರ್ಲಿಲ್ಲಾಗ, ದೈವದಾಗ ದೇವರ ಆಗದಿತ್ತಲ್ಲಾಗ ದೆವ್ವ ಆದೆಲ್ಲಾಗ ಅಂತ. ನಿನ್ ದೈವದಾಗ ದೇವ್ರು ಮಾಡ್ಬೇಕಂತ ಕಳಿಸಿ ನಿಲಗಿ ನೀವು ದೆವ್ವ ಆಗಿ ಕೂತಿ. ದೆವ್ವ ಆಗಿ ಎಂಥ ದೆವ್ವ? ಭ್ರಮಿ ಹತ್ತಿದ ದೆವ್ವ. ಹೊಲ ನಂದು, ಮನಿ ನಂದು, ಮಕ್ಕಳು ನಂದು, ಸೊಸಿ ನಂದು, ಹೊಲ ನಂದು, ಆಸ್ತಿ ನಂದು, ಬಂಗಾರ ನಂದು. ಒಂದೊಂದು ಸತ್ತಿರ್ತಾವ, ಸುಮ್ ಸಾಯಂಗಿಲ್ಲ ಅವು. ಸತ್ತ ಮೊಳಕ್ ದೆವ್ವಾಗಿ ಬರ್ತಾವ. ಬಂದು ಬಂಗಾರ ಎಲ್ಲೇ ಅದ, ಹೊಲ ಎಲ್ಲೇ ಅದ, ಮನಿ ಎಲ್ಲೇ ಅದ, ಮತ್ತೆ ನೋಡು ಇದ್ದಾಗೆ ರಗಡೆ ಮಾಡ್ಯದ, ಮತ್ತೆ ಸತ್ ಮೊಳಗ್ ಮಂದಿ ಕೈಲಿ ಬೇಸ್ಕೊಳಕ. ಇದು ಭ್ರಮಿ ಅಂತ ಮಡಿವಾಳಪ್ಪ. ದೆವ್ ನೀನು ದೈವ ದೈವದಾಗ ದೇವ್ರು ಮಾಡ್ಬೇಕಂತ ಮಾಡಿದ್ದೆ ನಾನು, ನಿನಗೆ ದೇವ್ರು ಮಾಡ್ಲಕ್ಕೆ ಇಲ್ಲಿ ಕರ್ಕೊಂಬಂದಿನಿ, ದೆವ್ವ ಹಾಕಿ ಕೂತಿಲ್ಲ ಅಂದ. ಬಂದಿಕಾನಿ ಅಂದ್ರೆ ಇದು ಪ್ರಪಂಚ ವಾಸನೆ ನಂದು ಅನ್ನುವಂಥ ಭ್ರಮೆಯನ್ನ ಬಿಟ್ರೆ ಭಾಳ ಆರಾಮಿರ್ತೀವಿ. ಹೆಂಗ್ರಿ ಮುತ್ಯಾರ ಹೊಲ ಮನೆ ಬಿಟ್ರೆ ಯಾರು ಉಣ್ತಾರೆ? ಯಾರು ಉಣ್ತಾರೆ ನಿನ್ನ ಹೊಲ ಮನೆ? ನಿನಗೇ ಇರ್ತದ. ನಿನಗೆ ನಂದೇ ಆದಂಥ ಭ್ರಮೆ ಅದ. ನಿನ್ನ ಮತ್ತೊಬ್ಬರು ಜಾಗಕ್ಕೆ ಬರ್ತಾರಂತ ಗೊತ್ತಿಲ್ಲ ನಿನಗೆ. ನಿನ್ನ ನಿನ್ನ ಮನೆಗೆ ನಿನ್ನ ಸೊಸೆಯಾಗಿ ಮತ್ತೊಬ್ಬಕ್ಕೆ ಬಂದು ಸೇರ್ತಾಳೆ. ಆ ಸೊಸೆಗೆ ಒಬ್ಬ ಮಗ ಆಗಿ ಬರ್ತಾನೆ, ಒಬ್ಬ ಮಗಳಾಗಿ ಬರ್ತಾಳೆ. ಮತ್ತೊಬ್ಬರು ಆಧೀನರಾಗಿ ಬರೋರೇ ಅದಕ್ಕೆ ವಾರಸ್ತರು ನೀವು ಒಬ್ಬರೇ ಅಲ್ಲ, ಮತ್ತೊಬ್ರು ಬಂದು ಸೇರೋರೇ ಅದ್ರಾಗ. ಅವ್ರು ಎಲ್ಲಿಯವರೋ ಏನೋ ಬಂದು ನಿನ್ನ ಹೊಟ್ಟೆಗೆ ಬಂದು ಬಂದು ಸೇರಿ ಯಾರ್ದೋ ಮನೆ ಸೊಸಿ ಬಂದು ನಿನ್ನ ಮನ್ಯಾಗ ಅಧಿಕಾರ ನಡೆಸ್ತಾಳೆ. ಚಾಲೂ ಐತಿ. ನಿಂದೆಲ್ಲದ, ನಿಂದೇನದ? ಆಕೆ ಅಂತಾಳ ಸೊಸಿ, ನಿಂದ ಇಷ್ಟು ದಿನ ಇತ್ತು, ನೀ ನಡಿ ಹೊರಗೆ, ನಂದದ ಈಗ ಅಂತಾಳೆ. ಅಂತಾರಿಲ್ಲ, ಅಂತಾರ ಇಲ್ಲಿ ನಿಮ್ಮೂರಾಗ? ನಂಗೆ ಕಾಣಲ್ಲ ಇಲ್ಲಿ ನಮ್ಮ ಊರಾಗ ಅಂತಾರ. ರೋಡ್ ಕಟ್ಕೋದಾಗ ಸ್ವಸ್ಥರು ಹಿಂಗೆ ಅಂತಾರೆ ನಮ್ಮ ಅತ್ತಿದರಿಗೆ, ನಿಂದೇನದ ಆಯ್ತು ನಡಿ, ನಿನ್ನ ಮೂರು ದಿವಸ ದಿನ ಮಾಡಿದ್ ನಂದದ ಈಗ ಅಂತಾಳೆ. ಆ ಭ್ರಮಿ ಹೋದಾಗ ಮಾತ್ರ ನಾವು ಯಲ್ಲಪ್ಪ ಮಹಾರಾಜನಂಗೆ ಆಗ್ತೀವಿ. ಎಲ್ಲಮ್ಮ ಎಲ್ಲ ರೂಪದ ಎಲ್ಲಮ್ಮ, ಆಕೆಗೆ ಸಾವಿರ ರೂಪವ.
ಎಲ್ಲಮ್ಮಗ ಸಾವಿರ ಹೆಸರು ಹೆಸರ ಸಾವಿರ ದೇವಿಗೆ ನಾಲ್ಕು ಸಾವಿರ ಹೆಸರುಗಳದಾವ, ಶಿವನಿಗೆ ಸಾವಿರ ಹೆಸರುಗಳವ. ಒಂದೇ ಹೆಸರು ನಮಗೆಲ್ಲ ಒಂದೇ ಅದ. ಕಲ್ಲಪ್ಪ ಮಲ್ಲಪ್ಪ ಅನ್ನೋದು ಒಂದೇ ಹೆಸರದ, ಅವ್ರಿಗೆ ಸಾವಿರ ಹೆಸರು ಅದಾವ. ಎಲ್ಲ ರೂಪವು ತಾನಂತೆ ಮಡಿವಾಳಪ್ಪಂದಾನೆ, ಎಲ್ಲ ರೂಪದೊಳಗೆ ತಾನೇ ಅದನ್ನುವಂಥ ಭಾವ ಮನುಷ್ಯನಲ್ಲಿನೂ ಇದಾನ, ಕಲ್ಲು ಮುಳ್ಳುಗಳಲ್ಲಿ ಅದಾನ, ಎಲ್ಲರಲ್ಲಿ ದೇವರು ಅದಾನ ಅಂತ ಭಾವಿಸ್ಕೊಂಡು ಯಾವಾಗ ಇರ್ತೀವಿ ಅವಾಗೇ ನಾವು ಜನ್ಮ ಪಾವನ ಆಗ್ತದೆ ಅನ್ನುವಂಥದ್ದನ್ನು ಇಲ್ಲಿವರೆಗೆ ನೀವು ಭಾಳ ಸುಂದರವಾಗಿ ಪುರಾಣವನ್ನು ಕೇಳಿರಿ. ದೇವಿ ಜಾತ್ರೆ ವರ್ಷ ಮಾಡ್ತೀರಿ, ಭಾಳ ಚಂದ ಪ್ರಶಾಂತ ವಾತಾವರಣ, ಒಂದು ಬದಲಾವಣೆ ಆಕೋತ ಈ ಮ ಈ ದೇವಸ್ಥಾನದ ವ್ಯವಸ್ಥೆಯನ್ನು ಬದಲಾವಣೆ ಮಾಡ್ಕೊಂತ ಬಂದೀರಿ. ಭಾಳ ಸುಂದರವಾಗಿ ನಡೆಸ್ಕೊಂಡು ನಮ್ಮ ಕಮಿಟಿಯವರೆಲ್ಲ ಮಾಡ್ಕೋತ ಹೊಂಟೀರಿ. ಮತ್ತು ಇನ್ನೊಂದೇನು ಬರ್ತಾ ಬರ್ತಾ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮತ್ತು ಹೆಚ್ಚಿನ ರೂಪದೊಳಗೆ ಮಾಡ್ತೀರಿ ಅಂತ ಭಾವಿಸ್ಕೊಂಡು ನಮ್ಮ ಅಂಬರೀಷ್ ಅವರು, ನಮ್ಮ ಮೊನ್ನೆ ಒಬ್ಬರು ಹಾವೇರಿಯಿಂದ ಬಂದಿದ್ದರು ಕಾರ್ ತೊಗೊಂಡು. ನಮ್ಮ ಅಂಬರೀಷ ಸುಬೇದಾರ್ ಅವರಲ್ಲ, ಎಷ್ಟು ಮಂದಿಗೆ ಕೋಟಿ ಕೋಟಿಗಟ್ಟಲೆ ಮಂದಿ ನೋಡ್ಯಾರದು. ಈಗ ಅವ್ರು ಮತ್ತೆ ಈಗ ಅವರು ಈ ಚಾನಲ್ ನೋಡೋರು, ಯೂಟ್ಯೂಬ್ ನೋಡೋರು ಬಹಳ ಮಂದಿ ಲಕ್ಷಾನುಗಟ್ಟಲೆ ನೋಡಕತ್ತಾರ ಮಂದಿ ಎಲ್ಲ ಅಂತಾರೆ. ನನ್ಗೆ ಫೋನ್ ಮಾಡ್ತಾರೆ, ಮುತ್ತೇರಿ ನಿಮ್ದೆಲ್ಲ ಪುರಾಣ, ನಿಮ್ಮ ಕಾರ್ಯಕ್ರಮ ಮಠದ್ದು ಅಲ್ಲಿ ನಾವೆಲ್ಲ ನಿಮ್ಮ ಕುತ್ತಲ್ಲಿ ನೋಡ್ತೀವಿ ರೀ ಅಂತಾರೆ. ಅಷ್ಟು ಒಬ್ಬ ಹಾವೇರಿ ಅವ್ನು ಕಾರ್ ತೊಗೊಂಬಂದಾನ, ಇದು ನೋಡಿ ಮಠ ಹೆಂಗದ, ಮಡಿವಾಳಪ್ಪ ಹೆಂಗನ, ಜೀವಂತ ಸಮಾಧಿ ಅವ್ರು ನೋಡ್ಬೇಕು, ಅವ್ರ ಹಾಡುಗಳು ಕೇಳಿ ಕಾರ್ ತೊಗೊಂಬಂದು ಇಲ್ಲಿ ವಸತಿ ಮಾಡಿ ದರ್ಶನ ಮಾಡ್ಕೊಂಡು ಮುಂಜಾನೆ ಹೋದ. ಈ ನಾಡಿನೊಳಗೆ ಮಡಿವಾಳಪ್ಪನ ಕೀರ್ತಿಯನ್ನು, ಈ ಭಾಗದ ಸಂತ ಶರಣರ ಕೀರ್ತಿಯನ್ನು ಇವತ್ತಿನ ಮಾಧ್ಯಮದ ಮುಖಾಂತರ ಪ್ರಚಾರ ಅವಶ್ಯಕತೆ ಅದ. ನಮ್ಮ ದೇವ್ರು ದೊಡ್ಡವನಂತ ಕೂತ್ರೆ ಯಾರೂ ನೋಡಂಗಿಲ್ಲ. ಈಗೆಲ್ಲ ದೇವ್ರು ದೊಡ್ಡವ್ರು ಮಾಡ್ಯಾರಿ ಮಾಧ್ಯಮದವರು, ಪೇಪರ್ನವರು. ದೇವ್ರು ಹೇಳೋರಿಗೆ ದೊಡ್ಡವ್ರು ಮಾಡೋರು ಅವರೇ, ಮತ್ತು ದೇವ್ರುಗಳಿಗೆ ದೊಡ್ಡವ್ರು ಮಾಡೋರು ಅವರೇ. ಈಗ ಮಂತ್ರಾಲಯ ಗಿಂತ್ರಾಲಯ ಅವು ಮೊದಲು ಸ್ವಲ್ಪ ಪ್ರಚಾರ ಇತ್ತು. ಈಗ ರಾಜ ರಾಜ್ಕುಮಾರ್ ಬಂದ ಮೂಲಕ ಅಷ್ಟು ದೊಡ್ಡ ಪ್ರಚಾರ ಇತ್ತು, ಇಡೀ ಬೆಂಗಳೂರು ಜನನೇ ಸೇರಿಬಿಟ್ರಲ್ಲಿ. ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿಗೆ ದೇವಸ್ಥಾನ ಆ ಕಡೆ ತಮಿಳ್ನಾಡ್ದ ಮಂದಿ ಹೋಗ್ತಿದ್ರು. ಎಲ್ಲ ಊರಾಗ ಕರಿಬಟ್ಟೆ ಉಟ್ಕೊಂಡು ಹುಡುಗರು ಊರಿಗೆ ನೂರು ಐವತ್ತು ಹತ್ತು ಇಪ್ಪತ್ತು ಹೊಡೆದ್ರೆ ಸ್ವಾಮಿಯೇ ಅಯ್ಯಪ್ಪ ಆಗಿಬಿಟ್ರು ಮಂದಿ. ಪ್ರಚಾರ ದೊಡ್ಡ ದೊಡ್ಡ ಮಂದಿ ಹೋದಾಗ ಎಲ್ಲಿ ಹೋತಾರ ಈ ಈ ದೇವಿಗೆ ನಾಳೆಗೊಬ್ಬ ಡಿ ಕೆ ಶಿವಕುಮಾರ, ಯಡಿಯೂರಪ್ಪ ಬಂದ್ರಂದ್ರೆ ಎಷ್ಟು ಜನ ಬರ್ತಾರೆ. ದೊಡ್ಡವ್ರು ಮಾಡೋರು ದೊಡ್ಡ ದೇವ್ರುಗಳು, ದೊಡ್ಡವರು ದೊಡ್ಡವ್ರು ಬಂದಾಗೆ ದೊಡ್ಡ ಆತಾವ ದೇವ್ರುಗಳು. ಅವೆಲ್ಲ ನಮ್ಮ ಭ್ರಮಿ, ತಾನೇ ಅಕಸ್ಮಾತ್ ದೊಡ್ಡ ಹಾಕೋತ ಹೋಗತ್ತ ಎಲ್ಲರಲ್ಲಿ ಶ್ರದ್ಧೆ ಮೂಡಿಸ್ಕೊಂಡು ಹೋಗ್ತದ ಅನ್ನುವಂಥ ಮಾತನ್ನು ಹೇಳಿ ನನಗೆ ನಾನು ಮುಡುಗಳು ಪುರಾಣ ಬಿಟ್ಟು ಬಂದೀನಿ ಇಲ್ಲಿಗೆ. ನನ್ನ ಪಾಪ ಮಾನಸುನಿಗೆ ಎಲ್ಲ ಭಕ್ತ ನನ್ನ ಮ್ಯಾಲೆ ಭಾಳ ಪ್ರೇಮ, ದಿನನಿತ್ಯ ಬರ್ಬೇಕಂತ ಹಾಕಿ ನಂದು ಪುರಾಣದಲ್ಲಿ ಜಾತ್ರೆ ಅದ, ಸಾಮೂಹಿಕ ಲಗ್ನ ಮಾಡಬೇಕು. ಕಾಶಿ ಜಗದ್ಗಳು ಹೊಂಟ್ರ ಮೂವತ್ತೊಂದನೇ ತಾರೀಕು, ಒಂದನೇ ತಾರೀಕು ಸಾಮೂಹಿಕ ಲಗ್ನ, ರಥೋತ್ಸವ, ಸಾವಿರದ ಎಂಟು ಕುಂಭ ಮೆರವಣಿಗೆ, ಕುಂಭ ಕಡಕೋಳದಿಂದ ಮೂರ್ತಿಯನ್ನು ಮುಡುಗುಳದವ್ರು ಹೊಸ ಮೂರ್ತಿ ಮಾಡಿಸ್ಯಾರ. ಇಲ್ಲಿಂದ ಪಲ್ಲಕ್ಕಿ ಉತ್ಸವ ಆಗ್ತದ.
ಇವೆಲ್ಲ ಕಾರ್ಯಕ್ರಮಗಳು ಪ್ರತಿನಿತ್ಯ ಒಂದೊಂದು ಕಾರ್ಯಕ್ರಮ ಅಲ್ಲಿ ನಾ ಅದನ್ನು ಜವಾಬ್ದಾರಿಯನ್ನು ಮುಂದಿಟ್ಕೊಂಡು ಮಾಡಬೇಕು ಅನ್ನುವಂಥ ಮಾತನ್ನು ಇಟ್ಕೊಂಡು ಈ ಕಾರ್ಯಕ್ರಮಕ್ಕೆ ಮಂಗಲ ಮಾಡಿ ನಾನು ಈ ಸದ್ದ ನಾಗಾವಿ ಚಿಕ್ಕನಾಗಾಯಿ ಒಳಗೆ ಬಸವಣ್ಣನ ಪುರಾಣ ಹಚ್ಚಾರ, ಅಲ್ಲಿನೂ ನಾನು ಕರೆದಾರ. ಅಲ್ಲಿಷ್ಟು ಹೋಗಿ ಹಾಜರಾಗಿ ಹಾಜರಿ ಕೊಟ್ಟು ನಮ್ಮ ಮತ್ತೆ ಕಡ್ಕೊಳಕ್ಕೆ ಬರ್ತೀನಿ ಅಂತ ನೀವೆಲ್ಲ ಕುಂತು ನಮ್ಮ ಪುರಾಣಿಕರು ನಮ್ಮ ಶಿವಲಿಂಗಯ್ಯ ಶಾಸ್ತ್ರಿಗಳೆಲ್ಲ ಕಡೆಗೆ ಭೇಟಿ ಆತಾರೆ. ನಮ್ಮ ಅವ್ರ ಪುರಾಣ ಇದ್ದಲ್ಲಿ ನಾವು ಹೋಗ್ತೀವಿ, ಭಾಳ ಚಂದ ಹೇಳ್ತಾರೆ ಅವ್ರು. ಆ ಪುರಾಣ ಮಠಕ್ಕೊಳಿಸಿ ನಮಗೆ ಆಶೀರ್ವಚನ ಮಾಡ್ಲಿಕ್ಕೆ ಕೊಟ್ಟಾರ. ಮತ್ತು ನಮ್ಮ ಕಡ್ಕೊಳದ ಎಲ್ಲ ಹಿರಿಯರು ಎಲ್ಲರೂ ಬಂದಾರ, ಬಂದು ಸನ್ಮಾನ ಮಾಡಿದಾರ ಮಾಡಿದಿರಿ. ಮತ್ತು ಆ ಗೌರವಕ್ಕೆ ಪಾತ್ರರಾಗಿ ನಿಮ್ಮ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳು ವಿರಾಮ.